ಆತ್ಮೀಯ ವೀಕ್ಷಕರೇ, ಸರ್ವರಿಗೂ ಸಕಲವು ಸನ್ಮಂಗಳವಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಈ ವಿಡಿಯೋದಲ್ಲಿ ಜೂನ್ ತಿಂಗಳ ವೃಷಭ ರಾಶಿಯವರ ಭವಿಷ್ಯವನ್ನ ತಿಳಿಸ್ತೀನಿ. ಜೂನ್ ತಿಂಗಳಲ್ಲಿ ಅದ್ಭುತವಾದ ಗ್ರಹಗಳ ಸಂಯೋಜನೆ ರೂಪುಗೊಳ್ಳಲಿದೆ. ಈ ತಿಂಗಳು ಮಿಥುನ ರಾಶಿಯಲ್ಲಿ ಬುಧ, ಸೂರ್ಯ ಮತ್ತು ಗುರು ಸಂಯೋಗ ಹೊಂದಲಿದ್ದಾರೆ. ಇದರಿಂದಾಗಿ ತ್ರಿಗ್ರಹ ಯೋಗ ರೂಪುಗೊಳ್ಳಲಿದೆ. ಹಲವು ರಾಶಿಯ ಜನರಿಗೆ ಜೂನ್ ತಿಂಗಳು ಶುಭಕರವಾದ ಮಾಸವಾಗಿದೆ. ರಾಶಿಯ ಅಧಿಪತಿ ಸಪ್ತಮದಲ್ಲಿ ರವಿಯ ಜೊತೆ ಇದ್ದಾನೆ. ನಿಮ್ಮ ಎಲ್ಲ ಕೆಲಸಗಳಿಗೆ ಬಂಧುಗಳ ಸಹಕಾರ ಸಿಗುತ್ತೆ. ಆದರೆ ಕೆಲವು ಹತ್ತಿರದವರನ್ನ ನೀವು ಕಳೆದುಕೊಳ್ಳುವ ಸ್ಥಿತಿ ಇದೆ. ಬೇಸರಕ್ಕೆ ಅವಕಾಶ ಕೊಡದೆ ಕರ್ಮ ಫಲವೆಂದು ಸಮಾಧಾನ ಮಾಡಿಕೊಳ್ಳೋದು ಅನಿವಾರ್ಯ. ಸ್ತ್ರೀಯರ ವಿಚಾರದಲ್ಲಿ ವಿವಾದವನ್ನ ಸೃಷ್ಟಿಸಿಕೊಳ್ಳಬಹುದು. ವೃಷಭ ರಾಶಿಯ ಮಂದಿಗೆ ಈ ತಿಂಗಳಲ್ಲಿ ಬಹಳ ಧನಾತ್ಮಕ ಕೆಲಸಗಳು ಮಾಡುವ ತಿಂಗಳಾಗಿದೆ. ನಿಮ್ಮ ಕೆಲಸದ ಕಾರ್ಯಗಳಲ್ಲಿನ ಯಶಸ್ಸು ನಿಮಗೆ ಆರ್ಥಿಕ ಲಾಭಕ್ಕೆ ಕಾರಣವಾಗಲಿದೆ. ಇದರಿಂದಾಗಿ ನಿಮ್ಮ ಹಣಕಾಸು ಒಪ್ಪಂದಗಳು, ಭರವಸೆಗಳು ಈಡೇರಲಿವೆ. ಹಾಗೆ ನೀವು ಬಯಸಿದಂತಹ ಸಮಯದಲ್ಲಿ ಹಣ ಒಲಿಯುವ ಕಾರಣ ಒತ್ತಡ ಕೂಡ ಕಡಿಮೆಯಾಗಲಿದೆ. ನೀವು ನೀಡಿರುವ ಸಾಲವು ಈ ತಿಂಗಳಿನಲ್ಲಿ ಮರಳಿ ಬರಲಿದೆ. ನಿಮ್ಮ ಸಂಬಂಧಗಳಲ್ಲಿ ಯಾವುದಾದರೂ ಸಮಸ್ಯೆಗಳು ಉದ್ಭವಿಸಿದ್ರೆ ಈ ಸಮಯದಲ್ಲಿ ಅದು ನಿವಾರಣೆಯಾಗಲಿದೆ. ದೂರ ಪ್ರಯಾಣದಂತಹ ಕೆಲಸಗಳಲ್ಲಿ ನೀವು ಹೆಚ್ಚಾಗಿ ಭಾಗಿಯಾಗ್ತೀರಿ. ಈ ತಿಂಗಳಲ್ಲಿ ನಿಮಗೆ ಶುಭ. ರಾಶಿ ಅಧಿಪತಿ ಶುಕ್ರ ನಿಮ್ಮ ರಾಶಿಯಲ್ಲಿಯೇ ಇದ್ದು ಆಸೆಗಳನ್ನು ಪೂರೈಸ್ತಾನೆ. ಅದು ಅತಿಯಾಗದಂತೆ ನೋಡಿಕೊಳ್ಳುವುದು ನಿಮ್ಮ ಜವಾಬ್ದಾರಿ. ಆನಂತರ ದುಃಖ ಪಡಬೇಕಾದೀತು. ಗುರುವು ದ್ವಿತೀಯದಲ್ಲಿ ನಿಮ್ಮ ಆರ್ಥಿಕ ಯೋಜನೆಗೆ ಬೇಕಾದ ಸಹಕಾರವನ್ನ ಯಾರಿಂದಲಾದರೂ ಕೊಡಿಸ್ತಾನೆ. ವಿವಾಹಕ್ಕೆ ಪ್ರತಿಬಂಧಕ ಬರಬಹುದು. ಬೇಸರಿಸದೆ ಸ್ವೀಕರಿಸಿ. ಕುಟುಂಬದ ಅಭಿಪ್ರಾಯವನ್ನ ಒಪ್ಪಿಕೊಂಡು ಮುಂದುವರಿಯಿರಿ. ಶನೈಶ್ಚರ ಕವಚವನ್ನ ಪಠಿಸಿ.